ಆಸ್ತಿಕ ಸಜ್ಜನರೇ, ಇದು Kshema Marga. ಬದುಕಿಗೆ ಶುದ್ಧ ಕುಡಿಯುವ ನೀರು ಅತ್ಯವಶ್ಯಕ. ನಾವು ಕುಡಿಯುವ ನೀರಿನ ಮೂಲ ತಿಳಿದುಕೊಂಡಿದ್ದರೆ ಒಳ್ಳೆಯದು. ಧಾರವಾಡದಿಂದ ಕಲಘಟಗಿ ರಸ್ತೆಯಲ್ಲಿರುವ ಯರಿಕೊಪ್ಪ, ಕಣವಿ ಹೊನ್ನಾಪುರ ದಾಟಿ ಜೋಡಳ್ಳಿ ತಲುಪಿ ಜೋಡಳ್ಳಿ ಊರಿನ ಹೊರಗೆ ಎಡಕ್ಕೆ ತಿರುಗಿದರೆ ನೀರಸಾಗರ ಅನ್ನುವ ಚಿಕ್ಕ ಡ್ಯಾಮ್ ಸಿಗುತ್ತದೆ. 1250 ಎಕರೆ ಪ್ರದೇಶದಲ್ಲಿ ಜಲಮಂಡಳಿ ಸಂರಕ್ಷಣೆಯಲ್ಲಿರುವ ಈ ಜಲಾಶಯದ ಆಳವು 50 ಅಡಿಗೂ ಹೆಚ್ಚು. ಹಳೆ ಹುಬ್ಬಳ್ಳಿ ಅಂದರೆ ಅರ್ಧ ಹುಬ್ಬಳ್ಳಿ ಜನರ, ಗೋಕುಲ ಮತ್ತು ತಾರಿಹಾಳ ಗ್ರಾಮದ ಜನರ ನೀರಿನ ದಾಹವನ್ನು ತಣಿಸುವ ನೀರಸಾಗರ ಜಲಾಶಯವು ಧಾರವಾಡದಿಂದ 19 ಕಿಲೋಮೀಟರ್ ದೂರದಲ್ಲಿದೆ. ಇದೊಂದು ಪಿಕ್ನಿಕ್ ಕೇಂದ್ರವೂ ಹೌದು. ಇಲ್ಲಿ ತಿನ್ನಲು, ಕುಡಿಯಲು, ಮಾರಾಟಕ್ಕೆ ಏನು ಸಿಗುವುದಿಲ್ಲ. ನಾವೇ ಮನೆಯಿಂದ ಒಯ್ದು ಮಕ್ಕಳನ್ನು ಕರೆದುಕೊಂಡು ಹೋಗಿ ಪರಿಸರ ಹಾಳಾಗದಂತೆ ಎಚ್ಚರ ವಹಿಸಿ ಖುಷಿಪಟ್ಟು ಬರಬಹುದು. ಜೋಡಳ್ಳಿ ಒಂದು ಅಭಿವೃದ್ಧಿ ಹೊಂದಿದ ದೊಡ್ಡ ಗ್ರಾಮ. ಇದು ನೀರಸಾಗರದ ಈಚೆಗಿನ ದಡ. ಆ ಕಡೆ ದಡದಲ್ಲಿ ಹೋದಾಗ ಆ ಜಲಾಶಯದ ನೀರು ಹೆಚ್ಚಾಗಿ ಆ ತಡೆಗೋಡೆ ಮೇಲಿಂದ ಬೀಳಬೇಕಾದ್ರೆ ರಮಣೀಯವಾಗಿ ಕಾಣ್ತದೆ. ಅದೇ ಮುಂದೆ ಹರಿದು ಸಣ್ಣ ಸಣ್ಣ ಜಲಧಾರೆಗಳಾಗಿರ್ತವೆ. ಅಲ್ಲಿ ಯುವಕರೆಲ್ಲ ಹೋಗಿ ಸ್ನಾನ ಮಾಡಿ ಖುಷಿಪಟ್ಟು ಬರ್ತಾರೆ. ನಾವು ಹೋದಾಗ ಸೂರ್ಯಾಸ್ತ ಸಮಯ, ಭಾಳ ಮನಮೋಹಕ ದೃಶ್ಯ ನಾವು ಅನುಭವಿಸಿದ್ವಿ. ಇವರು ಮೆಹಬೂಬ್ ಸಾಬ್ ಅಂತೇಳಿ ಆ ಸಿಬ್ಬಂದಿ. ಅಲ್ಲಿ ದೂರದಲ್ಲಿ ಯುವಕರು ಕೆಳಗಡೆ ಬೀಳ್ತಾ ಇರ್ತಕ್ಕಂಥ ಸಣ್ಣ ಸಣ್ಣ ಜಲಧಾರೆಯಲ್ಲಿ ಸ್ನಾನ ಮಾಡ್ತಾರೆ. ಇದು ಧಾರವಾಡದಿಂದ ಬರೀ 19 ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಇದು ಹೊನ್ನಂಬ್ರಿ ಹೂವು, ಗೌರಿಗೆ ಅತಿ ಪ್ರಿಯವಾದಂಥ ಹೂವು. ಭಾಳ ಶುದ್ಧ ಪರಿಸರ. ನಾವು ಅಷ್ಟೇ ಕಾಳಜಿ ವಹಿಸಬೇಕು ಅಂತಕ್ಕಂಥದ್ದು ನಮ್ಮ ಕರ್ತವ್ಯ.
ಇವರು ಮಹೇಶ್ ಅಂತೇಳಿ ಪ್ರವೇಶ ದ್ವಾರದೊಳಗೆ ಜಲಮಂಡಳಿ ಸಿಬ್ಬಂದಿ. ಮನೆ ಹಳ್ಳಿ ಮನೆ ಎಷ್ಟೇ ಚೊಕ್ಕವಾಗಿದ್ದರೂ ಪಕ್ಕ ಆಗಿದ್ದರೂ ಸಂಸ್ಕಾರಕ್ಕೆ ಕೊರತೆ ಇಲ್ಲ. ಆ ಬಾಲಿಕೆ 5ರಿಂದ 6 ವರ್ಷ ಇರಬೇಕು. ಕಸ ಹುಡುಕ್ತಕ್ಕಂಥ ಕೆಲಸದಲ್ಲಿ ನಿರತಳಾಗಿದ್ದಾಳೆ. ಈ ಯುವಕ ಬಸವರಾಜ್ ಹುಬ್ಬಳ್ಳಿ ಅಂಥೇಳಿ. ಬೇರೆಯವರಿಂದ ಜನ ಬಂದ ಭಾಳ. ಇದು ಮೀನು ಮರಿ ಪಾಲನಾ ಕೇಂದ್ರ, ಮೀನುಗಾರಿಕೆ ಇಲಾಖೆ. ಬರುವಾಗ ಸಣ್ಣದೊಂದು ಜಲಾಶಯ, ಒಂದು ದೇವಸ್ಥಾನ ನೋಡ್ಲಿಕ್ಕೆ ಭಾಳ ರಮಣೀಯ. ಭಕ್ತ ಸಮೂಹ ಕರಿಯಮ್ಮ ದೇವಿಯ ಸೇವೆಯಲ್ಲಿ ತೊಡಗಿಸಿಕೊಂಡಂಥ ದೃಶ್ಯ. ಹಿಂದೂಗಳ ಆಚರಣೆ ಸಂಪ್ರದಾಯಗಳು ನೋಡಲಿಕ್ಕೆ ಮನಮೋಹಕ ಮತ್ತು ಉತ್ಸಾಹದಾಯಕ. ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ನಮಗೆ ಹಾದಿ ಬಿಟ್ಟರು. ಕರಿಯಮ್ಮ ದೇವಿ ದೇಗುಲ. ನಿಮಗೆಲ್ಲರಿಗೂ ಹತ್ತಿರದಲ್ಲಿರ್ತಕ್ಕಂಥ ಸ್ಥಳಗಳನ್ನು ತೋರಿಸ್ತಕ್ಕಂಥ ಹೆಬ್ಬಯಕೆ. ಇದು ಧಾರವಾಡದಿಂದ ನೀರಸಾಗರ ನೋಡಿಕೊಂಡು ಮತ್ತು ಧಾರವಾಡಕ್ಕೆ ಹೋಗ್ತಕ್ಕಂಥ ಮಾರ್ಗ. ಅದು ಮಿಶ್ರಾ ಪೇಡದ್ದು ಸೈನ್ ಬೋರ್ಡ್ ಕಾಣ್ತಾ ಇರ್ತಕ್ಕಂಥ ಕೆಂಪು ಕೆಂಪಾಗಿ ಕೇಸರಿ ಕಲರ್ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿಗೂ ಹೋಗಿ ಬರ್ಬೋದು. ಇನ್ನು ಇದಂತೂ ಧಾರವಾಡ ನಗರದಲ್ಲಿರ್ತಕ್ಕಂಥ ತುಳಸಿ ವಿವಾಹದ ಬಜಾರ. ಇವತ್ತು ತುಳಸಿ ವಿವಾಹಕ್ಕಾಗಿ ಪೂಜೆಗೆ ಬೇಕಾಗ್ತಕ್ಕಂಥ ಎಲ್ಲ ಕಬ್ಬು, ಬಾಳೆದಿಂಡು, ಹೂವು, ಹಣ್ಣು ಮಾರಾಟ ಮಾಡ್ತಕ್ಕಂಥ ವನವಾಸಿ ರಾಮ ಮಂದಿರ ಮಾಳಮಡ್ಡಿ ಮುಂದಿನ ರಸ್ತೆ, ಅದರ ಒಂದು ವಿಹಂಗಮ ನೋಟ.
ನೀರಸಾಗರ ನೋಡ್ಕೊಂಡು ಬರುವಾಗ ದೃಶ್ಯೀಕರಿಸಿದ ಚಿತ್ರಗಳಿವು. ನೋಡಿ ಆನಂದಿಸಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಜೈ ಹಿಂದ್.